ನಮಸ್ಕಾರ ಎಲ್ಲರಿಗೂ, welcome to Power Paryatane channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಿಮಗಾಗಿ ಹೋಳಿ ಹುಣ್ಣಿಮೆಯ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಯ ಪಾಟ್ದಲ್ಲಿ ಬೆಳೆದಿರುವಂಥ ಹೂಗಳೆಲ್ಲ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇವೆ. ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವೆ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಬೆಳ್ಳಂ ಬೆಳಗ್ಗೆ ನೋಡ್ರಿ ಮಾಡಾಗ್ಬಿಟ್ಟೈತ್ರಿ, ಫುಲ್ಲ ಮಳೆ ಬರೋ ವಾತಾವರಣ ಐತಿ. ಯಾಕಂದ್ರೆ ಕಾಮಣ್ಣಗೆ ಸುಟ್ಟ ದಿನ ಬೂದಿ ತೊಯಿಸ್ಬೇಕಂತಂದು ಮಳೆ ಬರ್ತದತ್ರಿ. ಅದು ಮೊದ್ಲಿನ ಹಿಡ್ದುನೇ ಪದ್ಧತಿ ಐತ್ರಿ. ಅದಕ್ಕೆ ಫುಲ್ಲ ನೋಡ್ರಿ ಆಕಾಶ ಎಲ್ಲ ಮಾಡಿ ತುಂಬ್ಕೊಂಡು ಬಿಟ್ಟೈತಿ. ಇವತ್ತು ನೋಡ್ರಿ ನಾವು ಹಬ್ಬದ ಸಲುವಾಗಿ ಮಸ್ತಾಗಿ ಹೋಳ್ಗೆ ಮಾಡಿದ್ದೇವೆ ನೋಡ್ರಿ. ಬುಟ್ಟಿ ತುಂಬ ಹೋಳ್ಗೆನ ಮಾಡಿದ್ದೇವೆ ನೋಡ್ರಿ. ಹಾಗೆ ಕಾಮಣ್ಣಗೆ ನೈವೇದ್ಯ ಸಂಬಂಧ ಕೂಡ ನಾವು ಹೋಳ್ಗೆ ಮಾಡೇವ್ರಿ. ನಮ್ಮ ಮನೆಯಲ್ಲಿ ನೋಡ್ರಿ ನಾವು ಇವತ್ತು ಹಬ್ಬದ ದಿನ ಮಧ್ಯಾಹ್ನ ಹಿಡಿದು ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೇವ್ರಿ. ಯಾಕಂದ್ರೆ ಸಾಯಂಕಾಲ ಕಾಮಣ್ಣ ಸುಡು ಇರ್ತದಲ್ರಿ, ಆವಾಗ ಅದ್ರ ಸಂಬಂಧ ನಾವು ಮಧ್ಯಾಹ್ನ ಹಿಡಿದು ಸ್ಟಾರ್ಟ್ ಮಾಡ್ತೇವ್ರಿ. ಫುಲ್ ನೋಡ್ರಿ ಹೋಳ್ಗೆ ಎಲ್ಲ ಮಾಡಿದೈತ್ರಿ, ಅಡುಗೆ ಎಲ್ಲ ಮಾಡೇವ್ರಿ. ಈ ಕಾಮಣ್ಣ ನೈವೇದ್ಯವನ್ನು ನಾನು ನಿಮ್ಗೆ ತೋರ್ಸಾಕತ್ತೀನಿ. ಒಂದು ಸಣ್ಣದಾದ ಹೋಳ್ಗೆಯನ್ನು ಮಾಡಿ ಕಾಮಣ್ಣ ನೈವೇದ್ಯ ಹಿಡಿತೇವ್ರಿ. ಇವಾಗ ನೋಡ್ರಿ ಮಕ್ಕಳೆಲ್ಲ ಸೇರಿ ನೋಡ್ರಿ ಹಲ್ಗೆಯನ್ನು ಬಾರ್ಸಾಕತ್ತಾರ, ನೀವು ನೋಡ್ರಿ. ಸಂಜೆ ಮಾಡಿ 7:30ಗೆ ನೋಡ್ರಿ ನಾವೆಲ್ಲ ಮನೆ ಮುಂದೆ ನೀರು ಹೊಡೆದು ರಂಗೋಲಿ ಹಾಕಿ ಕಾಮಣ್ಣಗೆ ನಾವು ಸುಡ್ಲಾಕ ರೆಡಿ ಮಾಡೇವ್ರಿ. ಬಹಳ ಪದ್ಧತಿ ಪ್ರಕಾರ ಪೂಜೆಯನ್ನು ಮಾಡ್ಬೇಕಾಗ್ತದ ನೋಡ್ರಿ. ರಂಗೋಲಿಯನ್ನು ಹಾಕಿ 5 ಕುಳುಗಳನ್ನ ಇಟ್ಟು ಕುಳ್ಳಿಗೆ ನೂಲು ಸುತ್ತಬೇಕಾಗ್ತದ್ರಿ ದಾರದಿಂದ. ಮತ್ತು ಅರ್ಶಿನ ಕುಂಕುಮ ಹಚ್ಚಿ ಮತ್ತು ನೋಡ್ರಿ ಇಲ್ಲಿ ನಾವು ಊದಿನ ಕಡ್ಡಿಯನ್ನು ಬೆಳಗ್ಗೇವ್ರಿ. ಈಗ ಫುಲ್ ಈಗ ಪೂಜೆ ಎಲ್ಲ ಮುಗ್ದೈತೆ ನೋಡ್ರಿ. ಬರ್ರಿ ಈಗ ಕಾಮಣ್ಣಗೆ ಸುಡ್ತೇವ್ರಿ. ಇವಾಗ ನೋಡ್ರಿ ಕಾಮಣ್ಣಗೆ ನಾವು ನೈವೇದ್ಯ ಗೀದೆ ಹಿಡಿದು ಕಾಮಣ್ಣ ಸುಡ್ಲಾಕತ್ತೇವ್ ನೋಡ್ರಿ. ಫುಲ್ ಈಗ ಏನದಾವಲ್ರಿ ಕುಳ್ಳೆಲ್ಲ ಅದು ಸುಟ್ಟು ಕಿಚ್ಚಾಗ್ಬೇಕ್ರಿ. ಈ ಕಿಚ್ಚದ ಮೇಲೆ ಇನ್ನೊಂದು ಪ್ರೊಸೆಸ್ ಐತ್ರಿ. ಇದು ನೋಡ್ರಿ ಬಹಳ ಹಿಂದಿನ ಕಾಲ ಹಿಡಿದು ಅಂತ ಒಂದು ಪ್ರೊಸೆಸ್ ರೀ. ಇಲ್ಲಿ ಕಡಾಯಿನ ಇಟ್ಟು ನಾವು ಇದೇ ಕಿಚ್ಚ ಮೇಲೆ ಕಡ್ಲಿನ ಹಾಕಿ ಕಡಾಯಿ ಒಳಗೆ ಕಡ್ಲಿನ ಹುರಿಬೇಕ್ರಿ. ಇದನ್ನು ಪ್ರತಿಯೊಬ್ಬರು ಮಾಡ್ತಾರೆ ನೋಡ್ರಿ. ಮನೆ ಮುಂದೆ ನೋಡ್ರಿ ಕಾಮಣ್ಣ ಸುಡ್ತೀವಲ್ರಿ, ಯಾರ ಮನೆ ಕಾಮಣ್ಣ ಸುಡೋದಿರ್ತದಲ್ಲ ಅವರು ಪ್ರತಿಯೊಬ್ಬರು ಮನೆ ಮುಂದೆ ಕಾಮಣ್ಣ ಸುಡೋರು ಹಿಂಗೆ ಮಾಡ್ತಾರೆ ರೀ. ಕಡಾಯಿ ಒಳಗೆ ಕಡ್ಲಿನ ಹಾಕಿ ಸುಟ್ಟು ಆ ಕಡ್ಲಿನ ತಿನ್ಬೇಕನ್ನೋ ರೂಲ್ಸ್ ರೀ. ಈ ಪದ್ಧತಿನ ಪ್ರತಿಯೊಬ್ಬರು ಕೂಡ ಮಾಡ್ತಾರೆ ನೋಡ್ರಿ. ನೋಡ್ರಿ ಊರೊಳಗೆ ಎಲ್ಲ ಊರು ಕೂಡಿನೇ ಒಂದು ದೊಡ್ಡ ಕಾಮಣ್ಣನ ಸುಡ್ತಾರೆ ನೋಡ್ರಿ. ಈ ರೀತಿಯಾಗಿ ಕಾಮಣ್ಣ ಸುಟ್ಟು ಎಲ್ಲ ಸುತ್ತಲೂ ಎಲ್ಲ ಹುಡುಗರೆಲ್ಲ ತಿರುಗಾಡಿ ಹೊಯ್ಕೋತಾರೆ ನೋಡ್ರಿ. ಇಲ್ಲಿಗೇನೆ Holi hunnime ಮುಗ್ದಂಗೆ ನೋಡ್ರಿ. ಸಿಂಪಲ್ ಆಗಿರುವಂಥ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.